ಈ ವಾರದ ಎಲಿಮಿನೇಷನ್ ಒಳಗ ನಮ್ಮ Kiccha ಸುದೀಪ್ ಅವ್ರು ಹೊರಗೆ ಹಾಕಿದ್ದ ಯಾರ್ಯಾರನಂದ್ರ ಗೊತ್ತೈತ್ರಲ್ಲ ನಿಮಗ, ನೋಡಿದೇರಿ ನೀವು. ಆದ್ರೂ ಕೂಡ ನಾ ಹೇಳ್ತೀನಿ, ಸ್ವಲ್ಪ ಕೇಳ್ರಿ. ಯಾರ್ಯಾರನಪ್ಪ ಅಂದ್ರ ಧ್ರುವಂತ ಮತ್ತ ರಕ್ಷಿತಾ ರೀ. ರಕ್ಷಿತಾ ನಾಮಿನೇಷನ್ ಆಗ್ಯಾಳ ಅಂದ್ರೆ ಎಷ್ಟೋ ಮಂದಿಗೆ ನಂಬಕ್ ಆಗವತ್ರಿ. ಆದ್ರ ರಕ್ಷಿತಾ ಅದಾಳ ನೋಡಿದ್ರಿ, ಅಶ್ವಿನಿ ಗೌಡನ ಕಳಿಸ್ಯಾನ ಹೊಕ್ಕನ ಅನ್ನತ್ತಿಳ್ರಿ. ಆದರ ಕರೆ ಫಸ್ಟ್ ರಕ್ಷಿತಾನ ಹೋಗಾಕತ್ತಲ್ರಿ. ಸದ್ಯ ಇದ ಏನೋ ಒಂದು ಕಾಂಬಿನೇಷನ್ ಆಗಿಬಿಡ್ತಿ ಸದ್ಯ, ಏನ್ ಮಾಡಕ್ ಬರ್ದಂಗ ಆಗ್ಬಿಟ್ಟತ್ರಿ ಈಗ ರಕ್ಷಿತಾಗ. ಆಕಿ ಹೊಡೆದಿದ್ದ ಡೈಲಾಗ್ ಆಕಿಗೆ ತಿರುಗ ಆಗಿಬಿಡ್ತಿರ. ನಿಮ್ಮನ್ನ ಹೊರಗೆ ಹಾಕ್ಯಾನ ಹೊಕ್ಕನ ಅಂದಿಳ್ರಿ ಆಕಿ ಅಶ್ವಿನಿ ಗೌಡ ಅವ್ರಿಗೆ, ನಿಮ್ಮನ್ನ ಹೊರಗೆ ಹಾಕ್ಯಾನ ಹೊಕ್ಕನ ಅಂದಿಳ್ರಿ ರಕ್ಷಿತಾಕರ. ಏನ್ ಮಾಡೋದು, ಫಸ್ಟನ ಅವರ ಹೋಗೈತಿರ. ಮತ್ತ ಹಂಗ ಧ್ರುವಂತನು ಅವ್ರಿಗೆ ಅಂದಿದ್, ನಿಮ್ಮನ್ನ ಹೊರಗೆ ಹಾಕಿ ನಾವು ಹೊಕ್ಕನಂತ. ಅವನು ಮೊದಲ ಹೊಂಟ. ಇನ್ನು ಅಶ್ವಿನಿ ಗೌಡ ಉಳ್ಕೊಂಡ್ಲು, ಏನ್ ಮಾಡಕ್ ಬರೋದಿಲ್ಲ. ಆದ್ರ ಮೂರ್ ಮಂದಿ ಒಳಗೆ ಸೇಫ್ ಅದಾವ ಅಂದ್ರ ರಜತ್ ಮಾತ್ರ. ಮತ್ತ ರಕ್ಷಿತಾ ಧ್ರುವಂತ ಅವ್ರು ಮನಿಗೆ ನಡೆಯೋದಾತು. ಎಲ್ಲಿಗೆ ಪಯಣ ಮನೆಗೆ ಪಯಣ ಅಂತೇಳಿ ಇಬ್ಬರದು ಆತ್ರಿ. ರಕ್ಷಿತಾ ನೋಡ್ರಿ ಅಳತಾಳು. ಅಶ್ವಿನಿ ಗೌಡ ಅವ್ರು ಅವ್ರ ಜೊತೆ ಆಟ ಜಗಳ ಆಡಿ ರಕ್ಷಿತಾನ್ ಜೊತೆ ಅಶ್ವಿನಿ ಗೌಡ ಅವ್ರು ಅಳ ಐತಿದಾರ್ರಿ ರಕ್ಷಿತಾನ್ ಸಂಬಂಧ. ಏನ್ ಮಾಡಕ್ ಬರ್ದಂಗ ಐತೆ. ಬೆಂಕಿ ಸೈಕ್ ಸೈಕ್ ಅಂತ ನೋಡಿದ್ರಿ, ಹಂಗಾಗೈತಿ ಸದ್ಯ ವಿಡಿಯೋ. ಈಗ ಅವ್ರು ಸ್ಟೇಜ್ ಮ್ಯಾಗ ಕರ್ಕೊಂಬಂದು Kiccha ಸುದೀಪ್ ಅವ್ರು ಏನು ಮಾತಾಡಿಸ್ತಾರಲ್ಲ, ಅವಾಗ ಗೊತ್ತಾಕತಿ ಮುಂದಿನ ಇದು. ಅಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ದಯವಿಟ್ಟು ಮಾಡ್ರಿ.